ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಕತೆ ಇಷ್ಟ ಆಗ್ತಿದೆಯಾ? ಮಧು ಸೂರ್ಯ ಒಟ್ಟಿಗೆ ಅಂತೂ ಇದ್ದಾರೆ. ಅವ್ನು ಫಾರಿನ್ಗೆ ಹೋಗ್ತೀನಿ ಅಂತ ಹೇಳ್ತಿದ್ದಾನೆ. ಮುಂದೆ ಹೋಗ್ತಾನಾ ಇಲ್ವಾ, ಏನಾಗ್ಬೋದು ಅನ್ನೋ ಕುತೂಹಲ ಇದ್ದರೆ ಈ ಸಂಚಿಕೆನ ಪೂರ್ತಿಯಾಗಿ ಕೇಳಿ. ಕತೆ ಶುರು ಮಾಡೋಣವಾ? ಮನಸ್ಸೇ ನಿನ್ನದು ಮರೆಯೋ ಮಾತೆಲ್ಲಿದೆ, ಸಂಚಿಕೆ ಇಪ್ಪತ್ತೇಳು. ಕಳೆದ ಸಂಚಿಕೆಯಲ್ಲಿ ಸೂರ್ಯ ಮಧುವಿಗೆ ಸ್ವೀಟ್ ಕೇಳಿದ್ದ. ಅವಳಾಗ ಏನು ಹೇಳಿದ್ಲು? There is always tomorrow. ಬನ್ನಿ, ಪಲಾವ್ ಹೇಗಿದೆ ಅಂತ ಹೇಳಬೇಕು ನೀವು. ದೇವ್ರೇ ಕಾಪಾಡು ತಂದೆ ನನ್ನ. ಲೇ ಮಧು, ನಮಗೆ ನಿಜವಾಗ್ಲೂ ಮದುವೆ ಆಗಿದೆನಾ? ಛೇ, ಇಷ್ಟು ಬೇಗ ಆಗ್ಬಾರ್ದಿತ್ತು ಅಲ್ವಾ, ಬೇಗ ದೊಡ್ಡವರಾಗ್ಬಿಟ್ವಿ ಅನಿಸ್ತಿದೆ ಎನ್ನುತ್ತಾ ಅವಳನ್ನ ಹಿಂಬಾಲಿಸಿ ಅಡುಗೆ ಮನೆಗೆ ಹೊಕ್ಕನು. ವಾವ್, ಘಮ ಘಮ ಅಂತಿದೆ ಕಣೆ ಅಡುಗೆ ಮನೆಯೆಲ್ಲ, ಬೇಗ ಒಂದು ಪ್ಲೇಟ್ಗೆ ಹಾಕ್ಕೊಡು. ಮಧು ತಟ್ಟೆಗೆ ಹಾಕಿ ಅವನ ಕೈನಲ್ಲಿಟ್ಟು ಅವನ ಮುಖವನ್ನೇ ನೋಡುತ್ತಾ ನಿಂತಳು. ಅವನು ಏನು ಹೇಳಬಹುದು? ಅವನ ಬಾಯಲ್ಲಿ ಇಟ್ಟುಕೊಂಡು ಚೆನ್ನಾಗಿದ್ರೆ ಅದರ ರುಚಿಗೆ ಅವನು ಯಾವ ಥರ ಎಕ್ಸ್ಪ್ರೆಷನ್ ಕೊಡಬಹುದು ಅಂತ ಕಣ್ಣು ಬಾಯಿ ತೆಗೆದು ಕಾಯ್ತಾ ಇದ್ಲು. ಹುಡುಗಿಯರೇ ಹಾಗೆ ಅಲ್ವಾ, ತಾವು ಮಾಡಿದ ಮೊಟ್ಟ ಮೊದಲ ಅಡುಗೆಯ ಬಗ್ಗೆ ನಮಗೆ ಇಷ್ಟವಾದವರು ಏನು ಹೇಳ್ತಾರೆ ಎನ್ನುವ ಕಾತರದಲ್ಲಿರ್ತಾರೆ. ಮಧುವು ಹೊರತಾಗಿರ್ಲಿಲ್ಲ. ಸೂರ್ಯ ಬಾಯಲ್ಲಿಟ್ಟುಕೊಂಡವನೇ ಮುಖ ಕಿವಿಚಿದನು. ಅಲ್ಲಿಗೆ ಮಧುವಿನ ಬಲೂನ್ ಟುಸ್ ಎಂದಿತು. ಚೆನ್ನಾಗಿಲ್ವಾ? ಹತ್ರ ಬಾಯಲ್ಲಿ. ಯಾಕ್ರಿ, ನಿಜವಾಗ್ಲೂ ಚೆನ್ನಾಗಿಲ್ವಾ? ಹೊರಗೆ ಹೋಗಿ ಏನಾದರೂ ಪಾರ್ಸಲ್ ತರೋಣವಾ? ಸಪ್ಪೆ ಮುಖ ಮಾಡಿದಳು. ಬಾ ಅಂತ ಹೇಳ್ದೆ ತಾನೇ, ಬಾರೆ ಇಲ್ಲಿ, ಸಣ್ಣದಾಗಿ ಗದರಿದ. ಮಧು ಅವನ ಹತ್ತಿರ ಬಂದು ನಿಂತಳು. ಆ ಮಾಡು. ಅವಳ ಬಾಯಲ್ಲಿ ಒಂದು ತುತ್ತು ಮಾಡಿ ಇಟ್ಟ. ಮಧು ಕಣ್ಣು ಮುಚ್ಚಿ ತಿಂದವಳೇ ಕುಣಿದು ಕುಪ್ಪಳಿಸಿದ್ದಳು. ವಾವ್, ಎಷ್ಟು ಸೂಪರ್ ಆಗಿದೆ! ಮುಖ ಯಾಕ್ರಿ ಒಳ್ಳೆ ಹರಳೆಣ್ಣೆ ಕುಡ್ದವ್ರ ಥರ ಮಾಡಿದ್ರಿ? ನನಗೆ ಎಷ್ಟು ಭಯ ಆಗಿತ್ತು ಗೊತ್ತಾ? ನನ್ನ ಜೀವನದಲ್ಲೇ ಫಸ್ಟ್ ಟೈಮ್ ಅಡುಗೆ ಮಾಡಿದ್ದು, ಅದು ನಿಮಗೋಸ್ಕರ. ನಾನು ಎಷ್ಟು ಎಕ್ಸೈಟ್ ಆಗಿದ್ದೆ ಗೊತ್ತಾ? Good Madhu, keep it up. ತನ್ನ ಬೆನ್ನನ್ನು ತಾನೇ ತಟ್ಟಿಕೊಂಡಳು. ಸೂರ್ಯ ಅವಳು ಸಂತೋಷ ಪಡುವುದನ್ನೇ ಎವೆ ಇಕ್ಕದೆ ನೋಡುತ್ತಿದ್ದ. ನನಗೆ ದೃಷ್ಟಿಯಾಗುತ್ತೆ, ಮಧು ಇನ್ನೊಂದು ತುತ್ತು ಅವನ ಬಾಯಲ್ಲಿಡುತ್ತಾ ಹೇಳಿದಳು. ಮಧು, ನಾನೊಂದು ಕೇಳ್ತೀನಿ, ಹ್ಞೂ ಅಂತೀಯಾ? ಹೋ, ಅದಕ್ಕೇನು, ನೀವೇನು ಕೇಳಿದ್ರು ಎಸ್ ಎನ್ನುತ್ತಾ ತಾನೊಂದು ತುತ್ತನ್ನು ಬಾಯಲ್ಲಿಟ್ಟುಕೊಂಡಳು. ನನಗೊಂದು ನಿನ್ ಥರ ಮುದ್ದಾಗಿರೋ ಹೆಣ್ಣು ಪಾಪುನ್ ಕೊಡ್ತೀಯಾ? ಮಧುವಿಗೆ ನೆತ್ತಿಗೆ ಹತ್ತಿತು. ಸೂರ್ಯ ತಲೆ ತಟ್ಟಿ ನೀರು ಕುಡಿಸಿದ. ಈಗಲ್ವೇ ಮಾರೈತಿ, ಆಮೇಲೆ. ನೀನ್ ಪಡೋ ಸಂಭ್ರಮನ ನೋಡಿ ನಿನ್ ಥರ ಮುದ್ದಾಗಿರೋ ಪಾಪು ಬೇಕು ಅನ್ನಿಸ್ತು ಅಷ್ಟೆ. ಹೆಣ್ಮಕ್ಳು ಎಲ್ಲದಕ್ಕೂ ಸಂಭ್ರಮ ಪಡ್ತಾರೆ ಅಲ್ವಾ? ಅವ್ರು ಮಾಡೋ ಮೊದಲನೇ ಅಡುಗೆ, ಅವ್ರು ಹಾಕೋ ಮೊದಲ ರಂಗೋಲಿ, ಮೊದಲ ಬಾರಿ ಸೀರೆ ಉಟ್ಕೊಂಡಾಗ, ಹೀಗೆ ಚಿಕ್ಕ ಚಿಕ್ಕ ಖುಷಿಗಳಲ್ಲೇ ಅವ್ರಿಗೊಂಥರ ನೆಮ್ಮದಿ ಅಲ್ವಾ? ಹೌದು, ನೀವೆಲ್ಲ ಯಾಕೆ ಹೀಗೆ?
ಮಧುವಿನ ಕಣ್ಣು ಮಂಜಾಗಿದ್ದವು. ನನಗೆ ಉತ್ತರ ಗೊತ್ತಿಲ್ಲ. ಲೇ ಅಳ್ತಿದ್ಯಾ? ಮನೆ ನೆನಪಾಯ್ತಾ? ಮಧು ಹ್ಞೂ ಎಂದು ತಲೆ ಆಡಿಸಿದಳು. ಅಯ್ಯೋ ನನ್ನ ಮುದ್ದು ಮರಿ, ಬಾ ಇಲ್ಲಿ ಎಂದು ಅವಳನ್ನ ಹತ್ತಿರ ಎಳೆದುಕೊಂಡು ಕಣ್ಣೊರೆಸಿ, ಎಲ್ಲರನ್ನ ಕಳ್ಕೊಂಡಿರೋ ಈ ಸೂರ್ಯ ನಿನ್ನ ಮುಂದೆ ಇರುವಾಗ ನನ್ನ ನೋಡಿ ಸಮಾಧಾನ ಮಾಡ್ಕೊಳ್ಬೇಕು ಅಲ್ವಾ? ನಿನಗೆ ಹೇಳ್ಕೊಳ್ಳೋಕ್ಕೆ ಅಪ್ಪ ಅಮ್ಮ ತಂಗಿ ಎಲ್ಲರೂ ಇದ್ದಾರೆ, ನನಗೆ ಯಾರಿದ್ದಾರೆ ಹೇಳು? ಹೌದಲ್ವಾ, ನಾನು ಈ ಥರ ಬೇಜಾರಾದರೆ ಇವರು ಬೇಜಾರಾಗ್ತಾರೆ, ನಾನು ಹೀಗೆಲ್ಲ ಅಳಬಾರ್ದು ಎಂದು ಮನಸ್ಸಲ್ಲೇ ಅಂದುಕೊಳ್ಳುತ್ತಾ, ನಿಮಗೆ ಯಾರಿಲ್ಲ ಅಂತ ಯಾಕೆ ಹೇಳೋದು? ನಿಮ್ಮ ಜೊತೆ ಜೀವನ ಪೂರ್ತಿ ನಾನಿರ್ತೀನಿ, ಇನ್ಮೇಲೆ ಈ ವಿಷಯಕ್ಕೆ ಯಾರು ಬೇಸರ ಮಾಡ್ಕೊಳ್ಳೋದು ಬೇಡ, ಸರಿನಾ ಎಂದಳು. ಗುಡ್ ಗರ್ಲ್, ಈಗ ಹೇಳು ಪಲಾವ್ ಹೆಂಗೆ ಮಾಡಿದೆ, ಅದು ಇಷ್ಟು ರುಚಿಯಾಗಿ? ಅದೇ ದೀಪ್ತಿ ನೆನಪಿದೆನಾ ನಮ್ಮ ಕ್ಲಾಸ್, ಅವಳು ಹೇಳ್ಕೊಟ್ಲು. ಹ್ಞೂ, ಪಿಂಕ್ ಡ್ರೆಸ್ ದೀಪ್ತಿ ತಾನೇ? ಅವಳೇ. ಅದೆಷ್ಟು ನೆನಪು ಅಲ್ವಾ ಪಿಂಕ್ ಡ್ರೆಸ್ ಅಂತೆಲ್ಲ? ಹುಸಿ ಕೋಪದಲ್ಲಿ ಕೇಳಿದಳು. ಹ್ಞೂ, ಅಷ್ಟು ಸುಂದರವಾಗಿರೋ ಹುಡುಗಿನ ಹೆಂಗೆ ಮರೆಯೋದು? ಏನಂದ್ರಿ? ಸೂರ್ಯ ಮುಸಿ ಮುಸಿ ನಗುತ್ತಿದ್ದ. ಹೆಂಗಿತ್ತು ಚಮಕ್ ಅವತ್ತು? ನೋಡು, ಅವಳು ಹೇಳಿಕೊಟ್ಟಿರೋ ಪಲಾವ್ ಇಷ್ಟು ರುಚಿಯಾಗಿರ್ಬೇಕಾದ್ರೆ ಇನ್ನು ಅವಳೇ ಮಾಡೋ ಅಡುಗೆ ಅದೆಷ್ಟು ರುಚಿ ಇರುತ್ತೋ ಎಂದ. ಗೋ ಟು ಹೆಲ್ ಎಂದು ಹೊರಟವಳನ್ನು ಹಿಡಿದು ಎಳೆದು, ಜಲಸ್ ಫೀಲ್ ಆಯ್ತಾ ಮುದ್ದು ಎಂದು ಛೇಡಿಸಿದನು. ಮಧು ಒಂದು ಕೈನಲ್ಲಿ ಅವನ ಎರಡೂ ಕೆನ್ನೆ ಹಿಡಿದು ತನ್ನ ಮುಖದ ಹತ್ತಿರ ಎಳೆದುಕೊಂಡು, ಇನ್ನೊಂದು ಸಾರಿ ಬೇರೆ ಹುಡುಗಿರನ್ನ ನನ್ನ ಮುಂದೆ ಹೊಗಳಿದ್ರೆ ನೆಟ್ಟಗಿರಲ್ಲ ಹುಷಾರ್ ಎಂದು ರೋಪ್ ಹಾಕುತ್ತಿದ್ದವಳ ತುಟಿಗೆ ಸೂರ್ಯ ಚುಂಬಿಸಿಬಿಟ್ಟ. ಮಧುಗೆ ಆ ಕ್ಷಣದ ಹುಸಿ ಕೋಪಕ್ಕೆ ಅವನು ಕೊಟ್ಟ ಮುತ್ತಿಗೆ ಮತ್ತೇರಿದಂತಾಗಿ ಅವನ ಮುಖವನ್ನೆಲ್ಲ ಮುತ್ತಿಟ್ಟು ಬಿಟ್ಟಳು. ಸೂರ್ಯ ಅವಳನ್ನು ದೂರ ತಳ್ಳಿ, ರಾಕ್ಷಸಿ ಹೋಗೆ ಸುಮ್ಮನೆ, ನನ್ನ ಬ್ರಹ್ಮಚರ್ಯ ಹಾಳು ಮಾಡೋ ಪ್ಲ್ಯಾನ್ ಎಲ್ಲ ಹಾಕ್ಕೊಂಡು ಇಲ್ಲಿಗೆ ಬಂದಿದೀಯಾ? ಈ ಥರ ತಪ್ಪಾಗುತ್ತೆ ಅಂತಾನೆ ಪಿ ಜಿಲಿರು ಅಂದರೆ ನನ್ನ ಮಾತೆಲ್ಲಿ ಕೇಳ್ತೀಯ? ಯಪ್ಪ, ಉಸಿರು ನಿಂತು ಹೋದ ಹಾಗೆ ಆಯಿತು. ತಾನೇ ಶುರು ಮಾಡಿದ್ರು ಎಲ್ಲ ಅವಳ ಮೇಲೆ ಹಾಕೋದು ಸೂರ್ಯನಿಗೆ ಸಿದ್ಧಿಸಿದ ಒಂದು ಕಲೆ. ಇಷ್ಟಕ್ಕೆ ಹಿಂಗಂದ್ರೆ ಹೆಂಗೆ ಸೂರಿ, ಇನ್ನೂ ತುಂಬ ಇದೆ. ನೀವು ನನ್ನ ರೇಗಿಸಿ ಕಿಸಿತಾ ಇದ್ರೆ ಈ ನಿಮ್ಮ ಡಿಂಪಲ್ ನನ್ನ ಹತ್ರ ಬಾ ಅಂದ ಹಾಗಿರುತ್ತೆ. ಈ ಕುರುಚಲ್ ಗಡ್ಡ ನನಗೆ ಚುಚ್ಚೋಕೆ ಕಾಯ್ತಾ ಇದೆಯೇನೋ ಅನ್ಸುತ್ತೆ. ನಾನು ನಿಮ್ಮ ಹತ್ರ ಬಂದಾಗ ನಿಮ್ಮ ಹಾರ್ಟು ಮಧು ನಾನು ನಿನ್ನ ಹೆಸರು ಕೂಗ್ತಾ ಇದ್ದೀನಿ ತಪ್ಕೊಂಡು ಕೇಳು ಅಂತ ಹೇಳಿದ ಹಾಗೆ ಅನ್ಸುತ್ತೆ. ಹಣೆ ಮೇಲೆ ಹಾರಾಡ್ತಿರೋ ಈ ಕೂದಲು ನನ್ನ ಸವರು ಅಂತ ಹೇಳ್ತಿದೆ ಅನ್ಸುತ್ತೆ. ಏನ್ರಿ ಮಾಡಲಿ? ಮಧು ಹೇಳಿದ್ದು ಹೆಂಗಿತ್ತಂದರೆ ಸೂರ್ಯನಂತ ಸೂರ್ಯನಿಗೆ ನಾಚಿಕೆ ಬಂದಿತ್ತು. ಲೇ, ನೀನು ಯಾವಾಗಲೇ ಇಷ್ಟೊಂದು ರೊಮ್ಯಾಂಟಿಕ್ ಆದೆ, ನನಗೆ ಭಯ ಆಗ್ತಿದೆ ಕಣೆ ಎಂದ. ಎಲ್ಲ ನಮ್ಮ ಪತಿ ದೇವರ ಸಹವಾಸ ದೋಷ. ನಾನಿಲ್ಲಿದ್ರೆ ನಿನ್ನ ನೋಡಿ ಹುಚ್ಚಿ ಹಿಡಿಯುತ್ತೆ, ಬಾಯ್, ನಾನು ನನ್ನ ರೂಮ್ನಲ್ಲೇ ತಿಂತೀನಿ, ಅಂದಹಾಗೆ ಇಷ್ಟು ಭಯ ಇರಲಿ ಎಂದು ಕಣ್ಣೊಡೆದು ಓಡಿದಳು. ಗಂಡ ಕಣೆ, ಮರ್ಯಾದೆ ಕೊಡೆ ನೀನು ಅಂತೆಲ್ಲ ಅಂತೀಯಾ? ಇನ್ಮೇಲೆ ಹಾಗೆ ಪ್ರೀತಿ ಜಾಸ್ತಿ ಆದರೆ ತಡ್ಕೊಳಕ್ಕಾಗಲ್ಲ, ಬಾಯ್ ದೂರದಿಂದಲೇ ಕೂಗಿದಳು. ಇವಳಜ್ಜಿ ಎಷ್ಟು ಆಟ ಆಡಿಸ್ತಾಳೆ ಎನ್ನುತ್ತಾ ಊಟ ಮಾಡುತ್ತಿದ್ದವನಿಗೆ ದೂರದಿಂದ ಮಧು ಮೊಬೈಲ್ನಲ್ಲಿ ಹಾಕಿದ್ದ ಹಾಡು ಕೇಳಿಸಿತು. ಜೋಪಾನ ಜೋಕೆ ಜೋಪಾನ, ನನ್ನ ಹೃದಯ ಕದಿಯೋ ಕಳ್ಳ ಬಂದ ಜೋಪಾನ, ಸೋತೇನ ಪೂರ್ತಿ ಸೋತೇನ, ಇವನ ನಡತೆ ನೋಡಿ ಮತ್ತೆ ಮತ್ತೆ ಸೋತೇನ. ಇಷ್ಟೆಲ್ಲ ಪರಿಸ್ಥಿತಿಗಳ ನಡುವೆ ಎರಡು ಪ್ರೀತಿಯ ಪಕ್ಷಿಗಳಿಗೆ ಅವರ ಪ್ರೀತಿ ಸಿಕ್ಕಿರೋ ಖುಷಿಗೆ ಹೃದಯ ತುಂಬಿ ಬಂದು ಸ್ವತಂತ್ರವಾಗಿ ಹಾರಾಡುತ್ತಿದ್ದವು. ಲೇ ಮುದ್ದು, ಎಷ್ಟು ಖುಷಿ ಆಗುತ್ತೆ ಕಣೆ ನೀನು ಈ ಮನೆ ತುಂಬ ಓಡಾಡ್ತಾ ಮಾತಾಡ್ತಾ ನಗ್ತಾ ಇದ್ರೆ. Love you so much. ಅಮ್ಮ, ನಿನ್ನ ಕನಸು ನನಸಾಗಿದೆ ನೋಡು. ಈಗ ಉಳಿದಿರೋದು ನನ್ನ ಜೀವನದ ಗುರಿ ತಲುಪೋದು. ಅದು ಒಂದಾಗ್ಬಿಟ್ರೆ ನಮ್ಮದೇ ಪ್ರಪಂಚ ಅಲ್ವಮ್ಮ? ಮಿಸ್ you ಎಂದ. ಸೂರ್ಯ ಬೆಳಿಗ್ಗೆ ಎದ್ದೇಳುವಷ್ಟರಲ್ಲಿ ಮಧು ಎದ್ದು ಸ್ನಾನ ಮಾಡಿ ತಿಂಡಿ ಕೂಡ ರೆಡಿ ಮಾಡಿದ್ದಳು. ಸೂರ್ಯ ಅವಳನ್ನೇ ಹುಡುಕ್ತಾ ಬಂದವನಿಗೆ ಹೊರಗಡೆ ಗಿಡಗಳಿಗೆ ನೀರು ಹಾಕುತ್ತಿದ್ದ ಮಧು ಕಾಣಿಸಿದಳು. ಸೀದಾ ಹೋಗಿ ಅವಳನ್ನ ಹಿಂದೆಯಿಂದ ತಬ್ಬಿ ಹಿಡಿದ. ಅವಳಿನ್ನೇನು ತಳ್ಳಬೇಕು ಅನ್ನುವಾಗ, ಎರಡು ನಿಮಿಷ ಪ್ಲೀಸ್ ಹಿಂಗೆ ಇರು, ಮಾತಾಡಬೇಡ. ಮಧು ಆ ಕ್ಷಣದ ಪ್ರೀತಿಯನ್ನ ಕಣ್ಣು ಮುಚ್ಚಿ ಅನುಭವಿಸುತ್ತಿದ್ದಳಷ್ಟೇ, ವಿರೋಧ ವ್ಯಕ್ತಪಡಿಸಲಿಲ್ಲ. ಅವನೇ ಎರಡು ನಿಮಿಷ ಬಿಟ್ಟು ಕಾಫಿ ತರ್ತೀನಿ ಎನ್ನುತ್ತಾ ಹೋದ. ಮಧು ತಾವಿಬ್ಬರೂ ನೆಟ್ಟಿದ್ದ ಗಿಡಕ್ಕೆ ನೀರು ಹಾಕುತ್ತಾ ಇದ್ದಳು. ಸೂರ್ಯ ಬಂದು ಕಾಫಿ ಕಪ್ ಕೈನಲ್ಲಿಟ್ಟು, ಏನ್ ಮೇಡಮ್ ತಿಂಡಿ ಮಾಡಿಬಿಟ್ಟಿದ್ದೀರಿ, ಏನ್ ವಿಶೇಷ ಎಂದ. ಎಲ್ಲ ಯೂಟ್ಯೂಬ್ ಮಹಿಮೆ, ಇನ್ಮೇಲೆ ಹಿಂಗೆ ದಿನಾ ಒಂದೊಂದು ನಿಮ್ಮೇಲೆ ಪ್ರಯೋಗ ಮಾಡ್ತಾ ಇರ್ತೀನಿ ಎನ್ನುತ್ತಾ ಅವನು ಕುಳಿತಿದ್ದ ಉಯ್ಯಾಲೆಯಲ್ಲಿಯೇ ತಾನು ಸ್ವಲ್ಪ ಜಾಗ ಬಿಡಿಸಿಕೊಂಡು ಕುಳಿತಳು. ನನ್ ಸಾಯಿಸ್ಬೇಕು ಅಂತ ಸ್ಕೆಚ್ ಹಾಕಿಲ್ಲ ತಾನೇ? ನಿನ್ನೆ ರಾತ್ರಿ ತಿಂದಿದ್ದ ಪಲಾವ್ ನಿಮ್ಮನ್ನು ಬದುಕಿಸಿದೆ ಅಂದಮೇಲೆ ಈಗ ತಿನ್ನೋ ಉಪ್ಪಿಟ್ಟು ಕೂಡ ನಿಮ್ಮನ್ನ ಬದುಕಿಸುತ್ತೆ, don't worry. ಸರಿ ಬಿಡು. ಏನು ನಾನು ನೋಡ್ತಾನೇ ಇದ್ದೀನಿ ಆಗ್ಲಿಂದ ಇದೇ ಗಿಡಕ್ಕೆ ನೀರು ಹಾಕ್ತಾ ಇದೀಯಾ, ಏನ್ ಸಮಾಚಾರ? ಅದು ನಮ್ಮಿಬ್ರು ಪ್ರೀತಿ ಸಂಕೇತ ಅಲ್ವಾ, ಅದಕ್ಕೆ. ನಮ್ಮ ಜೀವನದ ಕೊನೆಯವರೆಗೂ ಈ ಚಿಕ್ಕ ಗಿಡ ದೊಡ್ಡ ಮರವಾಗಿ ಅದರ ನೆರಳಲ್ಲಿ ನಾವಿರಬೇಕು ಅನ್ನೋ ಆಸೆ. ತುಂಬ ಭಾವುಕಳಾಗಿ ನುಡಿದಿದ್ದಳು. ಮನಸ್ಸಲ್ಲಿ ಪ್ರೀತಿಯ ಹೂ ತುಂಬ ಅರಳಿರೋ ಹಾಗಿದೆ ನನ್ನ ಹೆಂಡತಿಗೆ, ಕೆನ್ನೆ ಚಿವುಟಿ ಕೇಳಿದನು. ಹೌದು, ಅದರ ತಾಯಿ ಬೇರು ನೀವೇ ಅಲ್ವಾ, ಅದಕ್ಕೆ. ನನ್ನ ಜೊತೆ ಯಾವಾಗಲೂ ಇರ್ತೀಯಲ್ವಾ ಮಧು? ನಾನಿರ್ತೀನಿ, ನೀವೇ ಹೋಗ್ತಿರೋದು, ಸಪ್ಪೆ ಮುಖ ಮಾಡಿದಳು. ಚೆನ್ನಾಗಿ ಓದಬೇಕು ನೀನು, ಅದಕ್ಕೆ ಹೋಗ್ತಿದ್ದೀನಿ, ತಲೆ ಸವರಿ ಮಗುಗೆ ಹೇಳಿದ ಹಾಗೆ ಹೇಳಿದ. ಈ ನಡುವೆ ಓದೋ ಇಂಟ್ರೆಸ್ಟ್ ಕಡಿಮೆ ಆಗ್ತಿದೆ ನೋಡಿ ನಿನಗೆ, ಎಕ್ಸಾಮ್ ಬೇರೆ ಹತ್ರ ಇದೆ, ನೆನಪಿರಲಿ. ನೆನಪಿದೆ, ಇನ್ಮೇಲೆ ಮಧ್ಯಾಹ್ನ ಕ್ಯಾಂಟೀನಲ್ಲೇ ಊಟ ಮಾಡಿ ಲೈಬ್ರರಿಯಲ್ಲಿ ಓದ್ತಾ ಇರ್ತೀನಿ ನಿಮ್ಮ ಕ್ಲಾಸ್ ಮುಗಿಯೋವರೆಗೂ. ಹಾಗೆ ಮಾಡು, ಆದರೆ ಇವತ್ತಿನಿಂದ ಬೇಡ, ನಾಳೆಯಿಂದ. ಯಾಕೆ? ನಿಮ್ಮ ಪಿ ಜಿ ಮೇಡಮ್ನ ಮೀಟ್ ಮಾಡಿಸ್ಬೇಕು, ಮರ್ತೋಯ್ತಾ ಮಿಸ್? ನೆನಪಿದೆ, ಇವತ್ತು ಎಲ್ಲಿಗೋ ಕರ್ಕೊಂಡು ಹೋಗ್ತೀನಿ ಅಂದಿದ್ರಿ, ನಿಮಗೆ ನೆನಪಿದೆನಾ ಸರ್? ಅವನ ಧಾಟಿಯಲ್ಲೇ ಕೇಳಿದಳು. ನೆನಪಿದೆ ಮಾರಾಯ್ತಿ, ಸಂಜೆ ಹೋಗೋಣ ನಡಿ, ತಿಂಡಿ ತಿಂದು ಕಾಲೇಜ್ಗೆ ಹೋಗೋಣ ಮೊದಲು ಎಂದು ಇಬ್ಬರು ಹೊರಟರು.
ನಮಸ್ತೆ ಮೇಡಮ್. ಬಾ ಮಧು, ಕೂತ್ಕೋ. ನೀವು ಬನ್ನಿ ಸೂರ್ಯ. ನೀವು ಫೋನ್ ಮಾಡಿ ಬಂದಿದ್ದು ಒಳ್ಳೇದೇ ಆಯಿತು, ಇಲ್ಲ ಅಂದರೆ ನಾನು ಸಂಜೆ ಮೇಲೆ ಬರ್ತಾ ಇದ್ದೆ. ಹೇಗಿದ್ದೀರಾ ಇಬ್ರು? ಮಧು, we are really sorry ನಮ್ಮ. ಆ ಹುಡುಗಿ ಬಗ್ಗೆ ಏನೂ ತಿಳಿಯದೆ ಇಷ್ಟೆಲ್ಲ ಆಗೋಯ್ತು. ಅಂಥವಳು ನಮ್ಮ ಪಿ ಜಿಲಿ ಇದ್ದಾಳೆ ಅಂತ ಗೊತ್ತಾಗಿ ಪಿ ಜಿಗೂ ಕೆಟ್ಟ ಹೆಸರು ಬರೋ ಥರ ಮಾಡಿಬಿಟ್ಲು ನೋಡು. ಇರಲಿ ಬಿಡಿ ಮೇಡಮ್, ಯಾರು ಏನು ಮಾಡೋಕ್ಕಾಗುತ್ತೆ, ಎಲ್ಲ ನನ್ನ ಹಣೆ ಬರಹ, ಮಂಕಾಗಿ ನುಡಿದಳು. ಸೂರ್ಯ ಅವಳ ಕೈ ಅದುಮಿದ. ಮೇಡಮ್, ಅದು ಇವಳು ಇನ್ನೂ ಮೂರ್ನಾಲ್ಕು ತಿಂಗಳು ಬಿಟ್ಟು ಪಿ ಜಿಗೆ ಬರ್ತಾಳೆ, ಅದನ್ನೇ ಹೇಳೋಣ ಅಂತ ಬಂದ್ವಿ. ಸದ್ಯಕ್ಕೆ ಇವಳಿಗೆ ಸೇರಿದ ಸಾಮಾನುಗಳೆಲ್ಲವೂ ಇಲ್ಲೇ ಇರಲಿ. ಆಯಿತು ಮಿಸ್ಟರ್ ಸೂರ್ಯ, ಆದರೆ ನಾನು ಈ ಪಿ ಜಿನ ಸೇಲ್ ಮಾಡ್ತಾ ಇದ್ದೀನಿ. ಮೂರು ತಿಂಗಳ ನಂತರ ನನ್ನ ಫ್ರೆಂಡ್ ನೋಡ್ಕೊಳ್ತಾಳೆ. ಆಗ ಅವರಿಷ್ಟ ಬಂದ ಹಾಗೆ ರೂಲ್ಸ್ ಚೇಂಜ್ ಆಗ್ಬೋದು. ಮಧು ಬಗ್ಗೆ ನಾನೆಲ್ಲ ಹೇಳಿರ್ತೀನಿ, don't worry ಎಂದರು ಸರಳಾದೇವಿ. ಆಯಿತು ಮೇಡಮ್, ತುಂಬ thanks, ಹೊರಡಲು ಎದ್ದರು. ಮಧು, ಹೋಗು, ನಿನ್ನ ಸೀನಿಯರ್ಸ್ನ ಮಾತಾಡಿಸಿ ಬಾ ಎಂದು ಅವಳನ್ನು ಕಳುಹಿಸಿದ. ಮೇಡಮ್, ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಿತ್ತು. ಅದು ಇಷ್ಟು ದಿನ ಮಧು ಇದ್ದಿದ್ದು ಅವರ ಅಪ್ಪನ ದುಡ್ಡಲ್ಲಿ, ಆದರೆ ಈಗ ಅವಳು ನನ್ನ ಜವಾಬ್ದಾರಿ. ಅದಕ್ಕೆ ಅವ್ರ ದುಡ್ಡು ಅವ್ರಿಗೆ ವಾಪಸ್ ಮಾಡಿ, ನಾನು ಕೊಡೋ ದುಡ್ಡನ್ನು ತಗೊಳ್ಬೇಕು ನೀವು. ಸರಳಾದೇವಿ ತುಂಬ ಮೆಚ್ಚುಗೆಯ ನೋಟವನ್ನು ಸೂರ್ಯನೆಡೆಗೆ ಬೀರಿದರು. ಆಲ್ ರೈಟ್ ಮಿಸ್ಟರ್, ಹಾಗೆ ಮಾಡ್ತೀನಿ. ನೀವು ಅವಳನ್ನು ಜಾಯಿನ್ ಮಾಡಿಸೋವಾಗ ದುಡ್ಡು ಕೊಡುವಿರಂತೆ. ಸದ್ಯಕ್ಕೆ ಬೇಡ, ಹೋಗಿ ಬನ್ನಿ. Wish you best of luck for your life. Concentrate on your studies, okay? Okay madam, thank you so much. Sindhu ಮತ್ತು ಪ್ರೀತಿ, ಮಧು ನಿನ್ನ ತುಂಬ ಮಿಸ್ ಮಾಡ್ಕೊಳ್ತೀವಿ ಕಣೆ. ನೀನು ಬಂದಾಗ ನಾವೆಲ್ಲ ಈ ಪಿ ಜಿಲಿ ಇರಲ್ಲ, ಡಿಗ್ರಿ ಮುಗ್ದು ಹೋಗಿರುತ್ತೆ. ಎರಡು ವರ್ಷದಲ್ಲಿ ಏನೇನೆಲ್ಲ ಆಗೋಯ್ತು ನೋಡು. ಹೌದು ಮಧು, ನೀನು ಇಲ್ಲೇ ಇರಬೇಕಿತ್ತು, ಪುಟ್ಟಿ ಅಕ್ಕಳು ಜೊತೆಗೂಡಿದಳು. ನನಗೂ ನಿಮ್ಮ ಜೊತೆ ಇರಬೇಕು ಅನ್ನೋ ಆಸೆ, ಆದರೆ ಈ ಟೈಮ್ನಲ್ಲಿ ಸೂರ್ಯನಿಗೆ ನನ್ನ ಅವಶ್ಯಕತೆ ತುಂಬ ಇದೆ. ಅವನನ್ನು ಒಂಟಿ ಮಾಡೋಕೆ ಇಷ್ಟ ಇಲ್ಲ. ಹೌದು ಮಧು, ನಾನು ಡಾರ್ಲಿಂಗ್ನ ಚೆನ್ನಾಗಿ ನೋಡ್ಕೊ, ಸಿಂಧು ಹೇಳಿದಳು. ಇಷ್ಟು ದಿನದಲ್ಲಿ ಸಮಥಿಂಗ್ ಸ್ಪೆಷಲ್ ಏನೂ ಆಗಿಲ್ವೇನೆ? ಪುಟ್ಟಿ ರೇಗಿಸಿದ ತಕ್ಷಣ ಮಧುಗೆ ಇಂದು ಸೂರ್ಯ ತಬ್ಬಿಕೊಂಡ ದೃಶ್ಯ ಕಣ್ಣು ಮುಂದೆ ಬಂದು ಕೆನ್ನೆ ಕೆಂಪಾಗಿತ್ತು. ಪ್ರೀತಿ, ಸಾಕು ಸುಮ್ಮನಿರಿ, ಪಾಪ ಅವಳಿಗೇನು ರೇಗಿಸೋದು, ಅವಳಿನ್ನೂ ಚಿಕ್ಕ ಹುಡುಗಿ ಅಲ್ವಾ ಮಧು? ಮಧು ತುಂಬ ಇನ್ನೋಸೆಂಟ್ ಥರ ಹ್ಞೂ ಎಂದು ತಲೆ ತಗ್ಗಿಸಿದಳು. ಸರಿ ಅಕ್ಕ, ನಾನಿನ್ನು ಬರ್ತೀನಿ ಎಂದು ಅಲ್ಲಿಂದ ಹೊರಟಳು. ಎಲ್ಲಿ ಕರ್ಕೊಂಡು ಹೋಗೋದು ಇವಾಗ? ನೀನು ಮೊದಲು ಫ್ರೆಶ್ ಆಗಿ ಬಾ, ಆಮೇಲೆ ಹೇಳ್ತೀನಿ. ಹಾಗಲ್ಲ ರೀ, ಇದೇ ಜೀನ್ಸ್ ಓಕೆನಾ ಅಥವಾ ಚೂಡಿದಾರ್ ಹಾಕ್ಕೊಳ್ಳೋದಾ ಅಂತ ತಲೆ ಕೆರೆಯುತ್ತಾ ಕೇಳಿದಳು. ಲೇ, ನಿನಗೆ ಯಾವ್ದು ಕಂಫರ್ಟ್ ಅನ್ಸುತ್ತೋ ಅದನ್ನ ಹಾಕ್ಕೊಂಡು ಬಾರೆ, ಹೋಗು ಮೊದಲು. ಹತ್ತು ನಿಮಿಷ ಬಂದೆ. ಅರ್ಧ ಗಂಟೆಯಾದರೂ ಬರದ ಮಧುವಿಗೆ ಕಾದು ಕಾದು ಸುಸ್ತಾಗಿ, ಆಯ್ತೇನೆ ಮಹಾರಾಣಿ, ಎಷ್ಟೊತ್ತು, ಎಲ್ಲ ಹುಡುಗಿರ್ ಥರ ನೀನು, ಒಂದು ಗಂಟೆ ಆಯ್ತು, ರೂಮ್ ಹೊಕ್ಕು ಎಂದು ಬಾಗಿಲು ಬಡಿಯಲು ಶುರು ಮಾಡಿದನು. ಬಂದೆ ಕಣೋ, ತಡ್ಕೋ ಸ್ವಲ್ಪ. ನಿನ್ನಜ್ಜಿ ಬರ್ತಾ ಬರ್ತಾ ಮರ್ಯಾದೆ ಕಡಿಮೆ ಆಗ್ತಿದೆ ನಿಂದು, ಬಾ ಮಾಡ್ತೀನಿ. ನನ್ನಜ್ಜಿ ನಿನ್ನಜ್ಜಿ ಎಲ್ಲ ಒಬ್ರೆ, ಬನ್ನಿ ಹೋಗೋಣ ಎಂದು ಬಾಗಿಲು ತೆರೆದಳು. ಏನೇ ಇದು, ಇನ್ನೂ ರೆಡಿನೇ ಆಗಿಲ್ಲ, ಇದೇನ್ ನಿನ್ನ ಅವಸ್ಥೆ, ಸೀರೆನಾ ಇದು, ಯಪ್ಪ ನೋಡೋಕ್ಕಾಗ್ತಿಲ್ಲ ನಂಗೆ, ಹಿಂಗ ಉಟ್ಕೊಳ್ಳೋದು.
ಏನೋ ಯೂಟ್ಯೂಬ್ ನೋಡಿ ಟ್ರೈ ಮಾಡ್ತಿದ್ರೆ ಆಗ್ಲಿಂದ ಆಯ್ತಾ ಆಯ್ತಾ ಅಂತ ಕೆಟ್ಟ ಧ್ವನಿ ಮಾಡಿ ಕೇಳ್ತಿದ್ರೆ ಏನ್ ಮಾಡ್ಲಿ, ನಡೀರಿ ಹಿಂಗೆ ಹೋಗೋಣ ಎಂದು ಸರಿಗೆ ನೆರಿಗೆ ಸಿಗಿಸದೆ ಸೆರಗಿಗೆ ಸರಿಯಾಗಿ ಪಿನ್ ಕೂಡ ಮಾಡದೆ ಅಸ್ತವ್ಯಸ್ತವಾಗಿ ಉಟ್ಟುಕೊಂಡ ಸೀರೆಯನ್ನು ಹಿಡಿದು ಹೇಳಿದಳು. ಹ್ಞೂ, ಹಿಂಗೆ ಹೋದ್ರೆ ಯಾರಾದ್ರೂ ಲೂಸ್ ಅನ್ಕೊಂಡ್ಬಿಡ್ತಾರಷ್ಟೇ, ಹೋಗು ಬೇಗ ಬೇರೆ ಡ್ರೆಸ್ ಹಾಕೊಂಡ್ ಬಾ. ಇಲ್ಲ ಇಲ್ಲ, ನಾನು ಸೀರೆನೇ ಉಟ್ಕೋಬೇಕು, ಆ ವಿಡಿಯೋದಲ್ಲಿ ಹಿಂಗೆ ಇದೆ, ಆದ್ರೆ ಅಷ್ಟೊಂದು ನೀಟಾಗಿ ಬಂದಿಲ್ಲ ಅಷ್ಟೇ. ಎಲ್ಲ ನನ್ನ ಕರ್ಮ, ನಿಂಗೆ ಯೂಟ್ಯೂಬ್ದು ಹುಚ್ಚಿಡ್ತಿದೆ, ನಡಿ ಒಳಗೆ, ಅದು ಯಾವ ವಿಡಿಯೋ ತೋರಿಸು, ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ. ಏನು ನೀವಾ? ಏನು ಬೇಕಿಲ್ಲ, ಹುಡುಗ ಸರಿ ಇಲ್ಲ, ನೀವು ಹಿಂಗೆ ಹೋಗೋಣ ಬನ್ನಿ. ತೆಗೆದು ಬಿಟ್ಟ ಅಂದ್ರೆ ಹೆಂಗಿರುತ್ತೆ, ಹುಡುಗ ಸರಿ ಇಲ್ವಂತೆ, ನಾನು ಸಿಗೋಕೆ ಪುಣ್ಯ ಮಾಡಿದೀಯ ನೀನು, ಯಾವಾಗ ಅರ್ಥ ಆಗುತ್ತೋ, ಏನು ಮಾತಾಡದೆ ಅದು ಯಾವ ವಿಡಿಯೋ ತೋರಿಸಿದ್ರೆ ಸರಿ ಈಗ. ಮಧು ಅವನ ಕೈಗೆ ಮೊಬೈಲ್ ಕೊಟ್ಟು ಕಣ್ಣು ಮುಚ್ಚಿ ನಿಂತಳು. ಸೂರ್ಯ ಮಾಡಿದ ಮೊದಲ ಕೆಲಸವೆಂದರೆ ಅವಳ ಕಣ್ಣಿಗೆ ತನ್ನ ಕರ್ಚೀಫ್ ಕಟ್ಟಿದ್ದು. ಇದ್ಯಾಕೆ? ನಾನು ಸರಿ ಇಲ್ವಲ್ಲ, ನನ್ನ ಕಣ್ಣು ಎಲ್ಲೆಲ್ಲೋ ಹೋಗುತ್ತೆ, ಅದು ನಿನಗೆ ಕಾಣಿಸ್ದಿರ್ಲಿ ಅಂತ ಅವಳ ಬಾಣ ಅವಳಿಗೆ ಬಿಟ್ಟಿದ್ದ. ಏನು ತರಲೆ ಮಾಡದೆ, ಯಾವುದೇ ಅಡ್ವಾಂಟೇಜ್ ತಗೊಳ್ಳದೆ ಐದು ನಿಮಿಷದಲ್ಲಿ ಸೀರೆ ಉಡಿಸಿ ನಂತರ ಅವಳನ್ನು ಹಿಂದೆಯಿಂದ ತಬ್ಬಿ ಅವಳ ಕೆನ್ನೆಯ ಬಳಿಗೆ ತನ್ನ ಮುಖ ತಂದು, ನನ್ನ ಸಹನೆ ಪರೀಕ್ಷೆ ಮಾಡೋಕೆ ಈ ಥರ ಮಾಡ್ತೀಯ ಅಲ್ವಾ ನೀನು, ಸರಿ ಇಲ್ಲ ಕಣೆ ನೀನು, ಐದು ನಿಮಿಷ ಟೈಮ್ ಕೊಡ್ತೀನಿ, ಅದೇನು ಮೇಕಪ್ ಮಾಡ್ಕೊಳ್ತೀಯೋ ಮಾಡ್ಕೊ, ಐದು ನಿಮಿಷದಲ್ಲಿ ನೀನು ಬರಲಿಲ್ಲ ಅಂದರೆ ನಾನೇ ಬರ್ತೀನಿ, ಸೀರೆ ಉಡಿಸಿದವನಿಗೆ ಬಿಚ್ಚೋದು ಕಷ್ಟ ಅಲ್ಲ, ನೆನ್ಪಿಟ್ಕೊ ಎಂದು ಕೆನ್ನೆಗೆ ಮುತ್ತಿಟ್ಟು ಹೊರಟನು. ಮಧು ಕಣ್ಣಿಗೆ ಕಟ್ಟಿದ್ದ ಕರ್ಚೀಫ್ ತೆಗೆದು ಕನ್ನಡಿಯಲ್ಲಿ ನೋಡಿಕೊಂಡವಳಿಗೆ ಆಶ್ಚರ್ಯವಾಗಿತ್ತು. ಅರೆ, ಎಷ್ಟು ಪರ್ಫೆಕ್ಟ್ ಆಗಿದೆ ಎಂದು ತನ್ನ ಕೈನಲ್ಲಿದ್ದ ಸೂರ್ಯನ ಕರ್ಚೀಫ್ಗೆ ಮುತ್ತು ಕೊಟ್ಟು, ಇದಕ್ಕೆ ನೀವು ಇಷ್ಟ ಆಗೋದು ಎಂದುಕೊಂಡಳು. ತಮ್ಮ ಪ್ರೀತಿಗೆ ಯಾವುದೇ ಕೆಟ್ಟ ದೃಷ್ಟಿ ಬೀಳದಿರಲಿ ಎಂದು ಬೇಡಿಕೊಳ್ಳಲು ಮಧು ಸೂರ್ಯರ ಸವಾರಿ ಮತ್ತೊಮ್ಮೆ ಚಾಮುಂಡಿ ಬೆಟ್ಟಕ್ಕೆ ಹೊರಟಿತ್ತು. ಮುಂದುವರಿಯುವುದು. ಮಧು ಸೂರ್ಯರ ಪ್ರೀತಿಗೆ ನಿಮ್ಮ ಆರೋಗ್ಯವೂ ಇರಲಿ. ದಯವಿಟ್ಟು ನಿಮ್ಮ ಅನಿಸಿಕೆ ತಿಳಿಸಿ. ಹಿಂದಿನ ಎಪಿಸೋಡ್ಗೆ ನಿಮ್ಮ ಅನಿಸಿಕೆ ತಿಳಿಸಿದ್ದಕ್ಕೆ ಧನ್ಯವಾದಗಳು. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಧನ್ಯವಾದಗಳು. ಖುಷಿ.